ಹಾಯ್ ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಗಗನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
Back to our YouTube channel. ನಾನು ನಿಮ್ಮ ಗಗನ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಷ್ಟೇ ಗಾಳಿ ಇರಲಿ, ಐಸ್ ಕ್ರೀಮ್ ಲವರ್ಸ್ ಮಾತ್ರ ಐಸ್ ತಿನ್ನೋದು ಮಾತ್ರ ಬಿಡಲ್ಲ. ನಿಮಗೆಲ್ಲ ಯಾರಿಗೆ ಐಸ್ ಇಷ್ಟ ಅವರೆಲ್ಲರೂ ಕಮೆಂಟ್ ಮಾಡಿ. ಐಸ್ ಕ್ರೀಮ್ ಮಾಡೋಕೆ ಹಾಫ್ ಲೀಟ್ರ್ ಹಾಲು ಕಾಯೋಕ್ಕಿಟ್ಟಿದ್ದೀನಿ. ಹಾಲು ಸ್ವಲ್ಪ ಚೆನ್ನಾಗಿ ಕಾಯಬೇಕು. ಹಾಲು ಕಾಯೋ ಗ್ಯಾಪಲ್ಲಿ ನಾನು ಏನಾದರೂ ಮಾಡಬೇಕಲ್ಲ. ಈ ಗ್ಯಾಪಲ್ಲಿ ಒಂದು ರೀಲ್ಸ್ ಮಾಡಿದೆ.
ನಾನು ತುಂಬ ಒಳ್ಳೆಯವನು, ಕೋಳಿ ತಿನ್ನಲ್ಲ. ಪಕ್ಕದ ಮನೆದ ಕೋಳಿ ಬಂದ್ರೆ ಸುಮ್ಮನೆ ಬಿಡಲ್ಲ. ರಸಲೊಬ್ಬ ಒಳ್ಳೆಯವನು, ಲವ್ ಮಾಡಲ್ಲ. ಆಂಟಿ ಮನೆ ಮಗಳು ಬಂದ್ರು ಸುಮ್ಮನೆ ಬಿಡಲ್ಲ. Darling open the door, darling open the door.
ನಮ್ಮ ತಾತ ಮಾವಿನ ಹಣ್ಣು ಕೊಟ್ಟಿದ್ರು, ಆ ಮಾವಿನ ಹಣ್ಣು ತಿಂತಾಯಿದ್ದೀನಿ. ಬನ್ನಿ ಚಾಕ್ಲೇಟ್ ಐಸ್ ಕ್ರೀಮ್ ಮಾಡೋಣ. ಈ ಪ್ಯಾಕ್ ಓಪನ್ ಮಾಡಿದ್ರೆ ಈ ಥರ ಪೌಡ್ರು ಥರ ಇರುತ್ತೆ. ಐಸ್ ಕ್ರೀಮ್ ಮಾಡೋಕ್ಕೆ ನಾನು ರೆಡಿ, ನೀವು ರೆಡಿನಾ? ಶುಗರ್ ಹಾಕ್ಬೇಕಂತಲೇ ಏನಿಲ್ಲ, ಜಾಸ್ತಿ ಬೇಕಂದರೆ ಮಾತ್ರ ಹಾಕ್ಕೊಬೋದು. ಎಲ್ಲ ಅದರಲ್ಲೇ ಬಾಕ್ಸ್ ಪೌಡ್ರ್ ತೋರಿಸ್ನಲ್ಲ ಅದರಲ್ಲೇ ಇರುತ್ತೆ. ಐಸ್ ಕ್ರೀಮ್ ಮಿಕ್ಸ್ ಪೌಡರ್ನ ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಗಂಟು ಗಂಟಾಗ್ಬಿಡುತ್ತದು. ನಾನು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕದು. ಚಾಕ್ಲೇಟ್ ಐಸ್ ಕ್ರೀಮ್ ಸ್ಮೆಲ್ ಮಾತ್ರ ಒಂಥರ ಚೆನ್ನಾಗಿದೆ. ಕನ್ಸಿಸ್ಟೆನ್ಸಿ ಸ್ವಲ್ಪ ಕಡಿಮೆ. ನಾನಿವತ್ತು ಯಾರನ್ನ ಮೀಟ್ ಮಾಡಿದೆ ಗೊತ್ತಾ? ತೆಲುಗು ಆ್ಯಕ್ಟರ್ ಸುನೀಲ್ ಸರ್ನ ಮೀಟ್ ಮಾಡಿದೆ ನಾನು. ತುಂಬ ಖುಷಿ ಆಗ್ತೈತೆ. ನಮ್ಮ ಫ್ಯಾಮಿಲಿ ಎಲ್ಲರೂ ಹೋಗಿ ಫೋಟೋ ಹಿಡ್ಸ್ಕೊಂಬಂದ್ವಿ. ನಮ್ಮಮ್ಮ, ನನ್ನ ತಂಗಿ, ನಾನು. ಆರಕ್ಕಿಟ್ಟು ನಾವು ಶೂಟಿಂಗ್ ಹತ್ರ ಹೋಗಿದ್ದು, ಬರೋಷ್ಟ್ರಲ್ಲಿ ಆರಿತ್ತು. ಏರ್ ಟೈಟ್ ಕಂಟೈನರ್ಗೆ ಹಾಕಿ ಫ್ರಿಜ್ಗೆ ಇಡಬೇಕು. ಬಾಕ್ಸ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಹೆಂಗಾಗಿದೆ ಅಂತ. ಇನ್ನೂ ಹೆಚ್ಚು ವಿಡಿಯೋಗಾಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್.